ರಾಜ್ಯೋತ್ಸವ ಕಾರ್ಯಕ್ರಮ ಇವತ್ತು ನಮ್ಮ ನಗರದ ಎಲ್ಲ ಹಿರಿಯರು ವೀರಮಾತೆ ರಾಣಿ ಚೆನ್ನಮ್ಮಾಜಿಯ ಸರ್ಕಲ್ನಲ್ಲಿ ಇವತ್ತು ವೀರಮಾತೆ ರಾಣಿ ಚೆನ್ನಮ್ಮಾಜಿಯ ಮೂರ್ತಿಯನ್ನು ಪೂಜೆ ಮಾಡುವುದರ ಮುಖಾಂತರ ಇವತ್ತು ಸಾಂಕೇತಿಕವಾಗಿ ನಾವೆಲ್ಲರೂ ವೀರಮಾತೆ ರಾಣಿ ಚೆನ್ನಮ್ಮಾಜಿಯ ಜಯಂತಿ ಮತ್ತು ವಿಜಯೋತ್ಸವವನ್ನು ಆಚರಣೆ ಮಾಡಿದ್ದೇವೆ. ಇದೇ ತಿಂಗಳು 29ರಂದು ಶ್ರೀ ಕೂಡಲ ಸಂಗಮದಲ್ಲಿ ನಮ್ಮ ಅಖಿಲ ಭಾರತ ಲಿಂಗಾಯತ panchamasali ಟ್ರಸ್ಟ್ನ ಆವರಣದಲ್ಲಿ ಹುನಗುಂದ ಇಳಕಲ್ ತಾಲೂಕಿನ panchamasali ಸಮಾಜ ಮತ್ತು ಎಲ್ಲ ಸರ್ವ ಸಮಾಜಗಳ ಒಂದು ಸಹಯೋಗದೊಂದಿಗೆ ಅದ್ಧೂರಿಯಾಗಿ ನೆರವೇರಿಸುವುದಾಗಿ ನಮ್ಮ ಜನಪ್ರಿಯ ಶಾಸಕರು ಹಾಗೂ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರ ಸಾಹೇಬರ ಒಂದು ನೇತೃತ್ವದಲ್ಲಿ ಒಂದು ಸಮಬಾಳು ಸಮಪಾಲು ಅಂತಕ್ಕಂಥ ವೀರಮಾತೆ ರಾಣಿ ಚೆನ್ನಮ್ಮಾಜಿ ತನ್ನ ಒಂದು ಆಸ್ಥಾನದಲ್ಲಿ ವೀರ ಸಂಗೊಳ್ಳಿ ರಾಯನಂತ ಮಾನಸ ಪುತ್ರರನ್ನ, ಬಿಸ್ಕತ್ತಿ ಬಸಪ್ಪನಂತ ಲಂಬಾಣಿ ಜನಾಂಗದ ಹೇಮಂತ ನಾಯಕ ಹಾಗೂ ಗಾಣಿಗ ಸಮುದಾಯದ ಕಿತ್ತೂರಿನ ಆಸ್ಥಾನದ ಮುಖ್ಯಮಂತ್ರಿಯಾದ ಗುರುಸಿದ್ದಪ್ಪ ಶಾಸ್ತ್ರಿ, ಅನೇಕ ಎಲ್ಲ ಸಮುದಾಯಗಳ ಶಿಸ್ತಿನ 5,000 ಸಿಪಾಯಿಗಳನ್ನ ಹೊಂದಿರತಕ್ಕಂಥ ವೀರಮಾತೆ ರಾಣಿ ಚೆನ್ನಮ್ಮಾಜಿ ಇವತ್ತು ಅಲ್ಲಿ ಅಲ್ಪಸಂಖ್ಯಾತ ಸಮುದಾಯದವರು ಮಸೂತಿಯನ್ನು ನಿರ್ಮಾಣ ಮಾಡ್ತೀನಿ ಅಂತಂಥ ಸಂದರ್ಭದಲ್ಲಿ ಕಿತ್ತೂರಿನ ಆಸ್ಥಾನದಲ್ಲಿ ಬರಗಾಲ ಬಿದ್ದಾಗ ತನ್ನ ಆಭರಣಗಳನ್ನು ನೀಡುವುದರ ಮುಖಾಂತರ ಎಲ್ಲ ಸಮುದಾಯಗಳನ್ನು ಕೋಮು ಸೌಹಾರ್ದತೆಯಿಂದ ತೆಗೆದುಕೊಂಡು ಹೋದಂಥ ವೀರಮಾತೆ, ಈ ದೇಶದ ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ ಬೆಳ್ಳಿ ಚುಕ್ಕಿ. ಇವತ್ತು ಕೈಯಲ್ಲಿ ಎಡಗೈಯಲ್ಲಿ ಇಷ್ಟಲಿಂಗವನ್ನು, ಬಲಗೈಯಲ್ಲಿ ಖಡ್ಗವನ್ನು ಹಿಡಿದುಕೊಂಡು ಈ ದೇಶಕ್ಕೆ ಸ್ವಾತಂತ್ರ್ಯ, ಸಮಾನತೆ, ಸಹಬಾಳ್ವೆ, ಸ್ವಾಭಿಮಾನವನ್ನು ಕೇವಲ ಪಂಚಮಸಾಲಿ ಸಮುದಾಯಕ್ಕೆ ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ, ರಾಷ್ಟ್ರಕ್ಕೆ, ವಿಶ್ವಕ್ಕೆ ಸ್ವಾತಂತ್ರ್ಯದ ಕಿಚ್ಚನ್ನು ಕಲಿಸಿಕೊಟ್ಟಂಥ ಮಹಾತಾಯಿ ಇವತ್ತು ಬ್ರಿಟಿಷರಿಗೆ ಕಪ್ಪು ಕಾಣಿಕೆಯನ್ನು ಕೊಟ್ಟಿದ್ರೆ ಇವತ್ತು ಆಸ್ಥಾನವನ್ನು ಉಳಿಸಿಕೊಳ್ಳಬಹುದಾಗಿತ್ತು. ಆದರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬೇಕು, ಸ್ವಾತಂತ್ರ್ಯವನ್ನು ಪಡೆಯಬೇಕನ್ನೋ ದಿಶೆಯಲ್ಲಿ ಇವತ್ತು ಕೈಯಲ್ಲಿ ಖಡ್ಗವನ್ನು ಹಿಡಿದು ಪುರುಷರಂತೆ ಹೋರಾಟ ಮಾಡಿ ಇವತ್ತು ದೇಶದಲ್ಲಿ ಪ್ರಥಮ ಸ್ವಾತಂತ್ರ್ಯದ ಕಹಳೆಯನ್ನು ಊದಿದಂಥ ವೀರಮಾತೆ ರಾಣಿ ಚೆನ್ನಮ್ಮಾಜಿಯ ಆಸ್ಥಾನ ಇವತ್ತು ಇರದೇ ಇರ್ಬೋದು. ಆದರೆ ಸ್ವಾತಂತ್ರ್ಯ ಮತ್ತು ಸ್ವಾಭಿಮಾನದ ಒಂದು ಪ್ರತೀಕವಾಗಿ ಇವತ್ತು ವೀರಮಾತೆ ರಾಣಿ ಚೆನ್ನಮ್ಮ ಇವತ್ತು ಪಂಚಮಸಾಲಿ ಸಮುದಾಯದ ಸ್ವತ್ತು ಅಷ್ಟೇ ಅಲ್ಲ, ಈ ರಾಷ್ಟ್ರದ ವಿಶ್ವದ ಅಸ್ಮಿತೆಯ ಪ್ರಶ್ನೆ ಅಷ್ಟೇ ಅಲ್ಲ, ಈ ಮಾತೆಯ ಒಂದು ಕಾರ್ಯಕ್ರಮವನ್ನು ಎಲ್ಲ ಸಮುದಾಯದವರು ಕೂಡಿಕೊಂಡು ಮುಂದಿನ ಇದೇ ತಿಂಗಳು 29ರಂದು ಕೂಡಲ ಸಂಗಮದ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಟ್ರಸ್ಟ್ನ ಆವರಣದಲ್ಲಿ ಮಾಡುವರಿದ್ದೇವೆ. ದಯವಿಟ್ಟು ಎಲ್ಲ ಸಮಾಜ ಬಾಂಧವರು, ಪಂಚಮಸಾಲಿ ಬಾಂಧವರು, ನಾವು ಕೇವಲ ಕೃಷಿ ಪ್ರಧಾನ ಕುಟುಂಬದಿಂದಂಥ ಸಮಾಜ, ನಮ್ಮ ಜೊತೆಗೆ ಕಮ್ಮಾರು, ಬಡಿಗರು, ಹೂಗಾರರು, ಅನೇಕ ಸಮುದಾಯಗಳನ್ನು ಕರೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಯಾರಿಗಿದೆಯಪ್ಪ ಅಂತಂದರೆ ಅದು ಪಂಚಮಸಾಲಿ ಸಮುದಾಯಕ್ಕಿದೆ. ಪಂಚಮಸಾಲಿ ಸಮುದಾಯ ಅಂದರೆ ಜಾತ್ಯತೀತವಾದಂಥ ಶಬ್ದ. ಆ ದಿಶೆಯಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯಕ್ಕೆ 2A ಮೀಸಲಾತಿಯನ್ನು ಕೇಳ್ತಕ್ಕಂಥ ಹೋರಾಟ ಇನ್ನೂ ನಾವು ಬಿಟ್ಟಿಲ್ಲ. ಆ ಮೊನ್ನೆ ಟ್ರಸ್ಟಿಗಳ ಮತ್ತು ಸಮಾಜದ ಮುಖಂಡರ ನೇತೃತ್ವದಲ್ಲಿ, ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ್ ಸರ್ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಟ್ಟಾಗ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮಾತನ್ನು ಹೇಳಿದರು, 2A ಮೀಸಲಾತಿ ನಾನು ಕೊಡೋದಲ್ಲ, ಹಿಂದುಳಿದ ವರ್ಗದ ಆಯೋಗ ರೆಕಮೆಂಡ್ ಮಾಡುತ್ತಾ, ಆಲ್ರೆಡಿ ಮಧ್ಯಂತರ ವರದಿ ಆಗೈತಿ, ಅದ್ರ ಪೂರ್ಣ ವರದಿ ತೆಗೆದುಕೊಂಡು ಬರಲಿಕ್ಕೆ ನಾನು ಆಯೋಗದ ಅಧ್ಯಕ್ಷರಿಗೆ ಮಾತಾಡ್ತೀನಿ. ನೀವು ಕೂಡ ನಿಮ್ಮ ಸಮಾಜದ ಮುಖಂಡರು, ನಿಮ್ಮ ಸಮಾಜದವರೆಲ್ಲರೂ ಒಗ್ಗಟ್ಟಾಗಿ ಆಯೋಗದ ಅಧ್ಯಕ್ಷರಿಗೆ ಮತ್ತೊಂದು ಅರ್ಜಿಯನ್ನು ಕೊಡ್ರಿ. ನಿಮಗೆ ನಾನು ಏನೋ ಶಾಸನಬದ್ಧ ಸಂಸ್ಥೆ ನಿಮಗೆ 2A ಅಥವಾ ಅದಕ್ಕೆ ಸಮಾನಾಂತರವಾದ ಮೀಸಲಾತಿಯನ್ನು ಕೊಡ್ತಕ್ಕಂಥ ಅಧಿಕಾರ ಆಯೋಗಕ್ಕಿದೆ. ತಾವು ಮೊದಲು ಹೋರಾಟ ಮಾಡಿದ್ರಿ, ಮತ್ತೆ ನೀವು ಆಯೋಗಕ್ಕೆ ಹೋಗ್ರಿ. ಆ ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕವಾದ ಒಂದು ಮೀಸಲಾತಿಯನ್ನು ನಿಮ್ಮ ಸಮುದಾಯಕ್ಕೆ ಕೊಡ್ತೀನಿ ಅಂತಕ್ಕಂಥ ಭರವಸೆಯನ್ನು ನೀಡಿದ್ದಾರೆ. ಯಾಕಂತಂದ್ರೆ ಮೀಸಲಾತಿ ನೀಡ್ತಕ್ಕಂಥ ಅಧಿಕಾರ ಮುಖ್ಯಮಂತ್ರಿಗಳಿಗಿಲ್ಲ, ಆಯೋಗಕ್ಕಿದೆ. ಆದ್ದರಿಂದ ಒಬ್ಬ ಮುಖ್ಯಮಂತ್ರಿಗಳು ಒಬ್ಬ ಕಾನೂನು ತಜ್ಞ ಆಗಿದ್ದರಿಂದ ಅವರ ಒಂದು ಮನಸ್ಸನ್ನು ಗೆದ್ದು ಕಾನೂನು ರೀತಿಯಲ್ಲಿ ಮೀಸಲಾತಿಯನ್ನು ಪಡೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಯಾಕಂದರೆ ಮರಾಠರ ಮೀಸಲಾತಿ 2A ಕೋರ್ಟ್ನಲ್ಲಿ ಬಿತ್ತು. ನಮಗೆ ಭಾರತೀಯ ಜನತಾ ಪಕ್ಷದ ಮಾನ್ಯ ಬೊಮ್ಮಾಯಿ ಅವರು ಏನು ಮಾಡಿದರು, 2D ಅಂತಕ್ಕಂಥ ಮೀಸಲಾತಿಯನ್ನು ಅಲ್ಪಸಂಖ್ಯಾತ ಬಂಧುಗಳ 4% ಕಿತ್ಕೊಂಡು ಒಕ್ಕಲಿಗ ಇತರೆ ಸಮುದಾಯಕ್ಕೆ 6% ನಮಗೆ 7% ಕೊಟ್ಟರು. ಆದರೆ ಒಂದು ಮೀಸಲಾತಿ ಹೆಚ್ಚಳ ಮಾಡಬೇಕಾದ್ರೆ ಶೆಡ್ಯೂಲ್ ನಂಬರ್ 9 ತಿದ್ದುಪಡಿಯನ್ನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮಾಡಬೇಕಾಗತ್ತೆ. ಮಾನ್ಯ ಉಪ ಮುಖ್ಯಮಂತ್ರಿ ಬೊಮ್ಮಾಯಿರು, ಮಾಜಿ ಮುಖ್ಯಮಂತ್ರಿಯವರು ತಮ್ಮದೇ ಸರ್ಕಾರ ಇತ್ತು, ಶೆಡ್ಯೂಲ್ ನಂಬರ್ 9 ತಮ್ಮದೇ ಸರ್ಕಾರದ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕಾಗಿತ್ತು, ಮಾಡಲಿಲ್ಲ. ಎಲ್ಲೋ ಒಂದು ಕಡೆ ಅವಸರದಲ್ಲಿ ಮೀಸಲಾತಿ ಕೊಡುವ ಸಂದರ್ಭದಲ್ಲಿ ನಮಗೆ ಮೀಸಲಾತಿ ದೊರಕಲಿಲ್ಲ. ಮರಾಠರ ಹೋರಾಟ 35 ವರ್ಷ, ಜಾಡರ ಹೋರಾಟ 35 ವರ್ಷ, ಪಂಚಮಸಾಲಿಗರ ಹೋರಾಟ ಕೇವಲ 3.5 ವರ್ಷದಲ್ಲಿ ಇವತ್ತು ಮಧ್ಯಂತರ ವರದಿಯನ್ನು ಪಡೆದಿದ್ದೇವೆ. ಕೇವಲ ನಾವು ರಾಜಕಾರಣಿಗಳನ್ನು ದೂಷಣೆ ಮಾಡೋದ್ರಿಂದ ಸಾಧ್ಯ ಇಲ್ಲ. ನಮ್ಮ ಸಮಾಜ ಬಾಂಧವರು ನಾವು ಒಗ್ಗಟ್ಟಾಗಿ ಕಾನೂನಾತ್ಮಕವಾದ ಹೋರಾಟವನ್ನು ಮಾಡೋಣ. ಮುಂದಿನ ದಿನಗಳಲ್ಲಿ 2A ಅಥವಾ 2Aಗೆ ಸಮಾನಾಂತರವಾದ ಮೀಸಲಾತಿ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮುಖಾಂತರ ನನ್ನ ಮಾತುಗಳ ವಿರಾಮ ಹೇಳ್ತೇನೆ. ವೀರಮಾತೆ ರಾಣಿ ಚೆನ್ನಮ್ಮಾಜಿ ಕಿ, ವೀರಮಾತೆ ರಾಣಿ ಚೆನ್ನಮ್ಮಾಜಿ ಕಿ. ಹರ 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 ಹರ.